ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ್. ಬೆಳಗಿನ ಶುಭೋದಯ. ಈ ಕೊಲ್ಲಾಪುರದ ಶಾಹು ಮಹಾರಾಜ್ ಕೋಟೆ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕಾಯ್ತು. ಅದು ಬಿಟ್ಟು ನಾವು ನಮ್ಮ ಬಸ್ಸಲ್ಲಿರುವಂಥ ಜನ ಮೊದಲು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದಾರೆ. ಅವ್ರ ಜೊತೆಗೆ ನಾನು ಬಂದಿದ್ದೀವಿ. ಯಾಕಂತಂದರೆ ನಾನು ವೀಡಿಯೋ ಮಾಡ್ತಾ ಇರೋದು ಇದೇ ಕಾರಣನೇ. ನಮ್ಮ ದೇ ನಮ್ಮ ಜನಗಳು ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಎಷ್ಟೋ ಅಷ್ಟು ದುಡ್ಡು ಹಾಕ್ತಾರೆ, ಹೌದಲ್ವಾ? ಪ್ರತಿಯೊಬ್ಬರು ದುಡ್ಡು ಅನ್ನೋದು ಹಾಕ್ತಾರೆ. ಯಾಕೆ ಹಾಕಬೇಕು ದೇವ್ರಿಗೆ? ಯಾಕೆ ಹಾಕಬೇಕು ಅಲ್ವಾ? ನಮಗೆ ನಮ್ಮ ಸಾರ್ವಜನಿಕರಿಗೆ ಏನಾದರೂ ಕಷ್ಟನೋ ಮತ್ತು ಆ ಬಾಡಿಗೆ ಪ್ರಾಬ್ಲಮ್ ಆದರೆ ಬಾಡಿಗೆ ಪ್ರಾಬ್ಲಮ್ ಆದರೆ ಆಸ್ಪತ್ರೆಗೆ ಹೋಗ್ತೀವಿ. ಅಷ್ಟು ಅಷ್ಟು ಲಕ್ಷ, ಇಷ್ಟು ಲಕ್ಷ, ಇಷ್ಟು ಸಾವಿರ, ಅಷ್ಟು ಸಾವಿರ ಅಂತ ಹೇಳ್ತಾರೆ. ಈ ದೇವರು ಕೊಡಲ್ಲ, ಯಾರೂ ಕೊಡಲ್ಲ. ಇದೇ ದೇವರು ಕೊಡೋ ಅಮೌಂಟು ಈ ದೇವ್ರಿಗೆ ಉಂಡಿಗೆ ಹಾಕ್ತಾರಲ್ಲ, ಅದೇ ಅಮೌಂಟು ಅವ್ರ ಅಕೌಂಟಲ್ಲಿ ಇಟ್ಕೊಂಡು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅವ್ರಿಗೆ ಯಾವಾಗೋ ಒಂದು ಟೈಮಲ್ಲಿ ಉಪಯೋಗ ಆಗುತ್ತೆ. ಈ ದೇವರುಗಳು ಯಾವ ದೇವರು ಇಲ್ಲ ಈ ಪ್ರಪಂಚದಲ್ಲಿ. ಯಾರ ಅಧೀನದಲ್ಲಿ ನಡೀತಾ ಇದೆ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದ ಅಧೀನದಲ್ಲಿ ನಡೀತಾ ಇರೋದು. ಇವರು ಜನಗಳಿಗೆ ಬುದ್ಧಿ ಇಲ್ಲ, ಗೊತ್ತು ಸಂವಿಧಾನದಿಂದನೇ ನಡೀತಾ ಇರೋದು. ನಾವು ದೇವಸ್ಥಾನಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಒಂದು ಸೆಕ್ಯೂರಿಟಿಗೆ ಆಗಲಿ ಅಂತ ಸೆಕ್ಯೂರಿಟಿ ಕೊಡಬೇಕು ಅಂತಂದ್ರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಲೆಟ್ರೇಟ್ ಕೊಟ್ಟರೆ ಆ ನಮ್ಮ ಸಂವಿಧಾನ ಅಧೀನದಲ್ಲಿ ಇರುವಂತಹ ಪೊಲೀಸ್ ಠಾಣೆ ಅಧಿಕಾರಿಗಳು ಇಲ್ಲಿ ಸೆಕ್ಯೂರಿಟಿ ಮಾಡ್ತಾರೆ. ಆದರೆ ದೇವರಿಂದ ಏನು ಬರಲ್ಲ. ಸೇವ್ ಮಾಡಿ, ಅಕೌಂಟ್ ಇಟ್ಕೊಂಡು ಸೇವ್ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೀವಿ, ನಮ್ಮ ನಮಗೆ ನಮ್ಮ ಅಮೌಂಟು ನಮಗೆ ಸೇವ್ ಮಾಡ್ಕೊಂಡ್ರೆ ನಮಗೆ ಉತ್ತಮ. ಯಾವ ದೇವರು ಬರಲ್ಲ. ಯಾಕಂತಂದರೆ ಈ ದೇವರು ಅಂದರೆ ತನ್ನ ದೇವಸ್ಥಾನದಲ್ಲಿ ತನ್ನ ಗುಡಿಯಲ್ಲಿ ತನ್ನ ಗುಡಿಯಲ್ಲಿ ತಾನೇ ಹಚ್ಚಿಕೊಳ್ಳದ ದೀಪವನ್ನು ನಮ್ಮ ನಮ್ಮ ಬೆಳಕಲ್ಲಿ ನಮ್ಮ ಜೀವನದಲ್ಲಿ ಹೇಗೆ ಹಚ್ಚುತ್ತಾನೆ ಅಂತ ಅಂದ್ಕೊಂಡಿದ್ದೀರ ನೀವು? ನಮ್ಮ ರೂಪ ದೇವರೇ ನಮ್ಮ ರೂಪಿಸ್ತಾನೆ ಅಂತ ಏನು ಅನ್ಕೋಬೋದು ಅಲ್ವಾ? ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದಯವಿಟ್ಟು ಸ್ವಲ್ಪ ಕಡಿಮೆ ಮಾಡಿ. ಈ ಇಡೀ ನಮ್ಮ ಭಾರತ ದೇಶದಲ್ಲಿ ಇರುವಂತಹ ಜನರು ಬರೀ ದೇವಸ್ಥಾನ ದೇವಸ್ಥಾನ ಅಂತ ಅಲಿತಾ ಇದ್ದಾರೆ. ಬೇರೆ ದೇಶದಲ್ಲಿ ಇಲ್ಲ ಈ ಥರ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಇರುವಂಥ ಜನರು ಇನ್ಯಾವ ದೇಶದಲ್ಲೂ ಇಲ್ಲ. ಬೇರೆ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಪೂಜೆ ಮಾಡ್ತಾರೆ. ನಿಜವಾಗ್ಲೂ ಅಂತಂದರೆ ಅವ್ರನ್ನೇ ಪೂಜೆ ಮಾಡ್ತಾರೆ. ಈ ಅಮೇರಿಕಾದಲ್ಲಿ ಯಾವ ದೇವ್ರಿಗೂ ಯಾವ ಇದಕ್ಕೂ ಮಾಡಲ್ಲ. ಎಲ್ಲೇ ಹೋಗಲಿ ಅಂಬೇಡ್ಕರ್ಗೆ ಪೂಜೆ ಮಾಡ್ತಾರೆ.
ಯಾಕಂತಂದರೆ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅಷ್ಟು ಪವರ್ಫುಲ್ಲು ನಮಗೆ ಕೊಟ್ಟೋಗಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಸಾರ್ವಜನಿಕರೇ, ನೀವೇ ಅರ್ಥ ಮಾಡ್ಕೊಳ್ಳಿ. ನೋಡಿ, ಈಗಾದರೂ ಕಷ್ಟ ಬರೋವಾಗ ದುಡ್ಡು ಕೊಡಿ ದೇವರು ಅಂತಂದರೆ ಯಾವ ದೇವರು ಬಂದು ಕೊಡಲ್ಲ. Okay, thank you so much. ಒಳಗಡೆ ತೋರಿಸ್ತೀನಿ ನೋಡಿ, ಹೋಗ್ತಾ ಇದ್ದೀನಿ ಒಳಗಡೆಗೆ. ನೋಡಿ, ಒಳ ಎಂಟ್ರೆನ್ಸ್ ಇದು. ಹೂವು ಗೀವ ಎಲ್ಲ ಹಾಕ್ತಾ ಇದ್ದಾರೆ. ಮೊಬೈಲ್ ಆಚೆ ಹೋಗ್ತಾ ಇದ್ದೀರಿ. ಇದು ಎಂಟ್ರೆನ್ಸು. ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಇಲ್ಲಿ ಪೊಲೀಸ್ ಆರಕ್ಷಕರು ಕೂತ್ಕೊಂಡಿದ್ದಾರೆ ನೋಡಿ. ಹೇಳ್ದಲ್ಲ, ನಮ್ಮ ಸಂವಿಧಾನದ ಅಡಿಯಲ್ಲೇ ಎಲ್ಲ ಸೆಕ್ಯೂರಿಟಿನೂ ಸಮೇತ ಇರಲೇಬೇಕು ಅಂತ. ಹಾ, ಇದು ಕೋಟೆ ಒಳಗಡೆ ಬಂದಿದ್ದೀನಿ. ಎಷ್ಟು ಜನ ಎಷ್ಟು ಜನ ಭಕ್ತರು ನೋಡಿ ನೋಡಿ. ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಒಂದು ರೌಂಡ್ ಆಗಿ ಸುತ್ತುತ್ತೇನೆ, ಒಳಗಡೆ ಹೋಗುವುದಿಲ್ಲ ನಾನು. ಹಾ, ಬೆಂಗಳೂರು. ಹಾಂ, ಅಂಬೇಡ್ಕರ್ ಪ್ರಸಾದ್, ಅಂಬೇಡ್ಕರ್ ಪ್ರಸಾದ್, ಅಂಬೇಡ್ಕರ್ ಪ್ರಸಾದ್. ಹಾ ನೋಡಿ ನೋಡಿ, ಇದೇನೋ ಸ್ತಂಭಗಳಿದ್ದಾವೆ ಇಲ್ಲಿ, ಕೋಟೆ ತರ ಇದೆ, ಲಕ್ಷ್ಮೀ ಟೆಂಪಲ್ ಅಂತ ಇದೆ. ನಮ್ಮ ಜನಗಳಿಗೆ ಗೊತ್ತಾಗೋದಿಲ್ಲ, ಗೊತ್ತಾಗುತ್ತೆ. ಆದ್ರೂ ಈ ದೇವಸ್ಥಾನಗಳಿಗೆ ಬರುವಂತವರು ಯಾರು ಗೊತ್ತಾ? ಅಫಿಷಿಯಲ್ಸ್, ಓದಿರುವಂತವರೇ. ನಮ್ಮ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದು ಕೊಟ್ಟಿರುವಂತಹ ಪುಸ್ತಕ ಪೆನ್ನು ಹಿಡ್ದಿಂದ ಹಿಡಿದು ಓದ್ಕೊಂಡು ಚೆನ್ನಾಗಿ ಓದ್ಕೊಂಡು ಬಂದಿರುವಂಥವ್ರೇ ಜಾಸ್ತಿ ಜನ. ಅಂಬೇಡ್ಕರ್ಗೆ ಪೂಜೆ ಮಾಡೋದು ಬಿಟ್ಟು ಈ ದೇವರುಗಳಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ದೇಶ ಈ ತರ ಆಗಿರೋದು ನೋಡಿ. ಸಾಲುಗಟ್ಟಲೆ ಹೋಗ್ತಾ ಇದ್ದಾರೆ.
ನೋಡಿ ಇಲ್ಲಿ ತೂರ್ತಾ ಇದ್ದಾರೆ ಒಳಗಡೆಗೆ ತೂರ್ತಾ ಇದ್ದಾರೆ ಒಳಗಡೆಗೆ. ಅಲ್ಲಿ ದೇವ್ರೇನಾದ್ರು ಕೊಡ್ತಾರೇನೋ ಅಂತ. ಓಕೆ, ಇಲ್ಲಿ ಇಲ್ಲಿ ತೂರ್ತಾ ಇದ್ದಾರೆ ನೋಡಿ, ದೇವ್ರೇನಾದ್ರು ಕೊಡ್ತಾರ? ಏನು ಕೊಡಲ್ಲ ದೇವ್ರು. ನಿಜ ನಿಜ ಅಂತಂದ್ರು ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಈ ನಮ್ಮ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದಿಂದ ಓದ್ಕೊಂಡು, ಅಂಬೇಡ್ಕರ್ ಇಲ್ದಿದ್ರೆ ನಮ್ಗೆ ಎಜುಕೇಶನ್ ಇರ್ತಿರ್ಲಿಲ್ಲ ನಿಜವಾಗ್ಲು ಅಂತ ಹೇಳ್ಬೇಕು ಅಂತಂದ್ರೆ. ಅದರಿಂದ ಈ ಜನಗಳು ಏನ್ ಮಾಡ್ತಾರೆ ಗೊತ್ತಾ? ಆ ದೇವ್ರು ಕೊಟ್ಟಿದ್ದಾರೆ, ಈ ದೇವ್ರು ಕೊಟ್ಟಿದ್ದಾರೆ, ಅದು ಸುಳ್ಳು ಸುಳ್ಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು ಓದೋದಿಕ್ಕೆ. ಆ ದೇವರು ಈಗ ಹಾಲ್ ಟಿಕೆಟು ಆ ದೇ ಆ ದೇವ್ರ ಹತ್ರ ಈ ದೇವ್ರ ಹತ್ರ ಇಕ್ತೀರಾ. ನೀವು ಓದಿದ್ರೆ ಮಾತ್ರ ನೀವು ಓದಿದ್ರೆ ಮಾತ್ರ ಎಕ್ಸಾಮ್ ಚೆನ್ನಾಗಿ ಬರೆಯೋಕ್ಕಾಗೋದು. ಇಲ್ಲ ಬಂದು ದೇವ್ರ ಏನಾದ್ರು ಏನೋ ಹೇಳ್ಕೊಡ್ತಾರ? ಮತ್ತೆ ಹಾಲ್ ಟಿಕೆಟ್ ದೇವ್ರ ಹತ್ರ ಒಂದು ಹಾಲ್ ಟಿಕೆಟ್ ಇಕ್ತೀರಾ, ಆ ದೇವರು ಏನೋ ಮಿಸ್ ಆಗಿ ಗಾಳಿಗೆ ಮಿಸ್ ಆಗಿ ಸುಟ್ಟೋಗುತ್ತೆ ಅಲ್ವಾ? ಎಕ್ಸಾಮು ದೇವ್ರು ಪಾಸ್ ಮಾಡಿಬಿಡ್ತಾರ ಅಲ್ವಾ? ನೋಡಿ ಅಪ್ಪ ಕ್ಯೂ ಗಟ್ಲೆ ನೋಡಿ ಹೆಂಗಿದ್ದಾರೆ. ಇಲ್ಲಿ ತೋರಿಸ್ತೀನಿ ನೋಡಿ, ಕ್ಯೂ ಗಟ್ಲೆ ಇದ್ದಾರೆ.
ಮಾಡಿರುವೆ ಒಳಗೆ ಬರಲು ತಡ ಎನ್ನೇಕೆ ಕಿಟಕೀಲೇ ನಾ ಕಾದೆ.
ನೀವೇ ನೋಡಿ, ನಾನೇನಾದರೂ ಕೈ ಮುಗ್ದಿದ್ದೀನ? ಇಲ್ಲ, ಇಲ್ಲ, ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ, ಬಸವಣ್ಣ ಇವರೇ ನಮಗೆ ದೇವರುಗಳು. ಮತ್ತೆ ದೇವರು ಇದ್ದ ಇದ್ದಾರೆ ಅಂತಂದ್ರೆ ನಮ್ಮ ಅಂಬೇಡ್ಕರ್ ಅವ್ರು ಕೊಟ್ಟಿರುವಂತಹ ಸಂವಿಧಾನ ಅಡಿಯಲ್ಲಿ ನಮ್ಮ ಪೊಲೀಸ್ ಆರಕ್ಷಕರು ಇರ್ತಾರಲ್ವಾ, ಪೊಲೀಸ್ ಆರಕ್ಷಕರು ಇರ್ತಾರಲ್ವಾ, ಅವ್ರಿಗೆ ಯಾಕೆ ಕರ್ಸ್ಕೋಬೇಕು? ಅವ್ರಿಗೊಂದು ಲೆಟರ್ ಯಾಕೆ ಕೊಡಬೇಕು? ಇದು ನಿಜ ತಾನೇ? ಗೊತ್ತಿರುತ್ತೆ. ಆದ್ರೂ ನಮ್ಮ ಜನಗಳಿಗೆ ಅದೇನು ಹೇಳ್ಬೇಕು ಗೊತ್ತಿಲ್ಲ. ನಮ್ಮ ಭಾರತ ದೇಶ ನೋಡಿ, ನಮ್ಮ ಜನರು ಇನ್ನೊಂದು ಒನ್ಸ್ ಮೋರ್ ಹೇಳ್ತೀನಿ, ಒನ್ಸ್ ಮೋರ್ ಹೇಳ್ತೀನಿ, ನಮ್ಮ ಜನರು, ನಮ್ಮ ಭಾರತದ ಪ್ರಜೆಗಳು ದೇವಸ್ಥಾನಕ್ಕೆ ಹೋಗುವ ಜನರು ಎಷ್ಟು ಜನ ಹೋಗ್ತಾರೋ ಅದೇ ಜನರು ಒಂದು ಗ್ರಂಥಾಲಯಕ್ಕೆ ಹೋಗಿದರೆ ನಮ್ಮ ಭಾರತ ದೇಶ ಉತ್ತಮವಾದ ಭಾರತ ದೇಶವಾಗುತ್ತದೆ. ಇದು ನೆನಪಿಟ್ಕೊಳ್ಳಿ. ಜೈ ಭೀಮ್, ಜೈ ಸಂವಿಧಾನ್, ಜೈ ಬುದ್ಧ, ಬಸವಣ್ಣ, ಜೈ ಭೀಮ್, ಜೈ ಭೀಮ್. ಓಕೆ.